ಅವಮಾನವನ್ನು ಶಾಂತಿಯುತವಾಗಿ ನಿರ್ವಹಿಸುವ ಶಕ್ತಿಯೇ ಮಾನವೀಯ ಸಂಸ್ಕೃತಿಯ ಮೌಲ್ಯ. ಪ್ರತಿಕ್ರಿಯೆ ನೀಡುವ ತೀವ್ರತೆಗಿಂತ ತಾಳ್ಮೆಯಿಂದ ಪ್ರತಿಕ್ರಿಯಿಸದಿರುವ ಪ್ರಜ್ಞೆ ಹೆಚ್ಚು ಶ್ರೇಷ್ಠ ಎಂದು ಸಾಹಿತಿ ಹಾಗೂ ರಂಗಕರ್ಮಿ ಪ್ರಸಾದ್ ರಕ್ಷಿದಿ ಅಭಿಪ್ರಾಯಪಟ್ಟರು. ಪಟ್ಟಣದ ಲಯನ್ಸ್ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್, ಕಾರ್ಯನಿರತ ಪತ್ರಕರ್ತರ ಸಂಘ, ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಲೇಖಕ ಮಲ್ನಾಡ್ ಮೆಹಬೂಬ್ರವರ ಮಲ್ನಾಡ್ ಮನಸ್ಸು ಪುಸ್ತಕದ ಬಿಡುಗಡೆ ಸಮಾರಂಭದಲ್ಲಿ ಪುಸ್ತಕದ ಬಗ್ಗೆ ಮಾತನಾಡಿದ ಅವರು, ಸಾಮಾಜಿಕವಾಗಿ ಅವಮಾನಗಳು ಅನಿವಾರ್ಯ, ಆದರೆ ಅವಮಾನವನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಆತ್ಮಚಿಂತನೆಯಿಂದ ಬರಬೇಕು, ಅದನ್ನು ಮೀರಿ ಬದುಕಬೇಕು ಎಂದರು. ಮೆಹಬೂಬ್ರವರ ಬರಹಗಳು ಈ ಒಳನೋಟಕ್ಕೆ ದಾರಿ ಮಾಡಿಕೊಡುವ ಸಾಮರ್ಥ್ಯ ಹೊಂದಿದೆ. ಅವರು ಬದುಕಿನ ನೋವು, ಧೈರ್ಯ ಮತ್ತು ನಿರಳತೆಯನ್ನು ಅಕ್ಷರ ರೂಪದಲ್ಲಿ ಸೆರೆ ಹಿಡಿದಿದ್ದಾರೆ ಎಂದರು. ಡ್ರಗ್ಸ್ ಮುಕ್ತ ಸಮಾಜ ನಿರ್ಮಾಣಕ್ಕೆ ಸಮಾಜದ ಪಾತ್ರ ಬಗ್ಗೆ ಪರಿಣಾಮಕಾರಿ ಲೇಖನಗಳಿವೆ. ಬದುಕಿನ ಗಂಭೀರ ಸ್ಥಿತಿಯಲ್ಲಿ ತೆಗೆದುಕೊಳ್ಳಬೇಕಾದ ಅನಿವಾರ್ಯ ನಿರ್ಣಯಗಳ ಬಗ್ಗೆ ಸಾಹಿತಿಗಳ ಪರಿಚಯ, ಓದುವ, ಬರೆಯುವ ಮತ್ತು ಸಮಾಜದೊಂದಿಗೆ ಬೆರೆತು ಬಾಳುವ ಪ್ರಾಮುಖ್ಯತೆಯ ಬಗ್ಗೆ ಲೇಖನಗಳು ಉತ್ತಮವಾಗಿವೆ ಎಂದರು.
ಅವಮಾನ ಸಹಿಸೋದು ಎಲ್ಲರೂ ಕಲಿಬೇಕಾದಂಥ ಒಂದು ವಿಷಯ ಅದು. ಯಾಕೆಂದರೆ ರಾಜಕಾರಣಿ ಇರ್ಬೋದು ಅವರು, ಅಥವಾ ಸಾರ್ವಜನಿಕ ಜೀವನದ ಯಾವುದೇ ವ್ಯಕ್ತಿಗಳಿರ್ಬೋದು, ಒಬ್ಬ ಲೇಖಕ ಇರ್ಬೋದು. ನಾವು ಪಬ್ಲಿಕ್ ಲೈಫ್ ಅಂತ ಏನು ಕರಿತೀವಿ, ಅದರಲ್ಲಿ ಅವಮಾನಗಳನ್ನು ಸಹಿಸ್ತೀವಿ. ಆದರೆ ಮನೆ ಒಳಗೆ ನಮ್ಮ ತಾಯಂದಿರು, ನಮ್ಮ ಅಕ್ಕ ತಂಗಿಯರು, ಯಾಕೆ ಎದೆ ಹಣತೆ ಬಗ್ಗೆ ನಾವು ಮಾತಾಡ್ತಾ ಇರೋದ್ರಿಂದ, ಈ ಸಂದರ್ಭ ಇರೋದ್ರಿಂದ ಅಂತ ಹೇಳ್ತಾ ಇದ್ದೀನಿ. ಪ್ರತಿ ದಿವಸ ಅನುಭವಿಸೋ ಅವಮಾನಗಳಿದೆಯಲ್ಲ, ಅದು ಎಲ್ಲ ಪ್ರಪಂಚದ ಮೇಲೆ ಅತಿ ದೊಡ್ಡ ಅವಮಾನಗಳಲ್ಲಿ ಅದು ಒಂದು. ಅವರು ಆ ಅವಮಾನಗಳನ್ನು ಹೇಗೆ ಸಹಿಸಬೇಕು? ಅವರು ಹೇಗೆ ಸಹಿಸಬೇಕು ಅಂದರೆ ಅದ್ರ ಬಗ್ಗೆ ಅವರಲ್ಲ, ನಾವು ಗಂಡಸರು, ಪುರುಷ ಸಮಾಜ ನಾವು ಯೋಚನೆ ಮಾಡಬೇಕು, ಅವ್ರು ಹೇಗೆ ಸಹಿಸ್ಬೇಕು ಇದನ್ನು ಅಂತ. ಹಾಗೆ ಯೋಚನೆ ಮಾಡಿದಾಗ ಈ ಪ್ರಪಂಚದ ಮೇಲಿನ ಅರ್ಧ ಅವಮಾನಗಳು ಕಮ್ಮಿ ಆಗ್ತವೆ. ಇದು ಸಾರ್ವಕಾಲಿಕ ಸತ್ಯ ಅಂದ್ಕೊಂಡು ನಮ್ಮ ದೇಶದ್ದೊಂದು, ಇಡೀ ಪ್ರಪಂಚದಲ್ಲೇ ಇರುವಂಥದ್ದು ಇದು ಸತ್ಯ. ಹಾಗೆ ನಾವು ಪುರುಷರಾದವರು ನಮಗೆ ಪುಸ್ತಕ ಬರೀತಾರೆ ಮೆಹಬೂಬ್ ಅಂತವರು, ಇನ್ನೂ ಯಾರೋ ಬರೀತಾರೆ, ಅದ್ರ ಬಗ್ಗೆ ಏನೋ ಒಂದು ಬೇರೆ ಯಾರೋ ಬೇರೆ ಬೇರೆಯವ್ರ ವಿಚಾರವನ್ನು ಹೇಳಿ ತಿಳಿಸಿರ್ತಾರೆ. ಅವಮಾನಗಳನ್ನು ಸಹಿಸೋದು ನಾವು ನಿಧಾನವಾಗಿ ಕಲಿತಾ ಹೋಗ್ತೇವೆ. ನಮ್ಮ ಅವಮಾನಗಳನ್ನು ಸಹಿಸೋದು ಕಲಿತಾ ಹೋದಾಗೆ ನಾವು ನಮ್ಮ ಸಹಜೀವಿಗಳಾದ ಮಹಿಳೆಯರ ಬಗ್ಗೆ ಅವರ ಅವಮಾನಗಳನ್ನು ಕಡಿಮೆ ಮಾಡೋದು ಹೇಗೆ ಅಂತ ಅವ್ರು ಯೋಚನೆ ಮಾಡೋಕ್ಕೆ ನಾವು ಪ್ರಯತ್ನ ಪಡಬೇಕು. ಇದು ಬಹುಶಃ ಈ ಲೇಖನದ ಧ್ವನಿ ಕೂಡ ಅದೇ ರೀತಿ ಇದೆ ಅಂತ ನಾನು ನಂಬಿಕೊಂಡಿದ್ದೀನಿ. ಎರಡನೇದು ಶುರುವಾಗುತ್ತೆ ಕೆಟ್ಟ ಹಣೆ ಬರಹ.
ಹೆಡಿಂಗ್ ಹಾಗೆ ಹೇಳುತ್ತೆ, ಕೆಟ್ಟ ಹಣೆ ಬರಹ ಅಂತ. ಕೆಟ್ಟ ಹಣೆ ಬರಹ ಅಂತ ಇದೆಯಾ ನಿಜವಾಗಿ? ಎಲ್ಲೂ ಇರೋದಿಲ್ಲ. ಕೆಟ್ಟ ಹಣೆ ಬರಹನೂ ಇಲ್ಲ, ಒಳ್ಳೆ ಹಣೆ ಬರಹನೂ ಇಲ್ಲ. ಹಣೆ ಬರಹ ಅನ್ನೋದು ಒಂದು ಕಲ್ಪನೆ ಅಥವಾ ನಮ್ಮ ಧಾರ್ಮಿಕ ಚಿಂತನೆಯಲ್ಲಿ ಇರೋ ಒಂದು ಸಾಂತ್ವನಕ್ಕಾಗಿ ಹೇಳಿದಂಥ ಒಂದು ನುಡಿ ಅದು. ಹಣೆ ಬರಹ, ನಿನ್ನ ಹಣೆ ಬರಹ ಹೆಂಗೆ ಮಾಡುತ್ತಪ್ಪ ಅಂತ. ಅದು ನಿಜ.
ಮಾಜಿ ಶಾಸಕ ಹಾಗೂ ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಪ್ರಮುಖರಾದ ಎಚ್.ಎಂ. ವಿಶ್ವನಾಥ್ ಮಾತನಾಡಿ, ನೋವು ನಲಿವಿನ ಸಂಗ್ರಹವಾದ ಈ ಪುಸ್ತಕ ತಾತ್ವಿಕತೆಗೆ ದಾಖಲು ಮಾಡುತ್ತದೆ. ಸಮಾಜವನ್ನು ಇಂದು ಡ್ರಗ್ಸ್ ಕಾಡುತ್ತಿದೆ. ಪ್ರಮುಖವಾಗಿ ಯುವ ಜನಾಂಗವನ್ನು ಇದರಿಂದ ಮುಕ್ತಗೊಳಿಸಲು ಸಮಾಜ ಒಂದಾಗಬೇಕು. ಆಗಸ್ಟ್ 21ರಂದು ಸಕಲೇಶಪುರದಲ್ಲಿ ಸಮಾವೇಶ ನಡೆಯಲಿದೆ ಎಂದರು.
500 ವರ್ಷಗಳ ಹಿಂದೆ ಪೈಗಂಬರು ಮಾಡಿದಂಥ ಹೋರಾಟ, ಯೇಸು ಕ್ರಿಸ್ತ 2400-500 ವರ್ಷದ ಹಿಂದೆ ಮಾಡಿದಂಥ ಹೋರಾಟ, 2500 ವರ್ಷದ ಹಿಂದೆ ಬುದ್ಧನ ಆಗಮನ ಮತ್ತು ಬುದ್ಧನ ಹೋರಾಟ ದಾಖಲೆಗಳಾಗಿರೋದ್ರಿಂದ ಅವತ್ತು ಇವತ್ತು ಜೀವಂತವಾಗಿದ್ದಾವೆ. ಈ ದಾಖಲಿಸೋದು ಮತ್ತು ಅದನ್ನು ಬರೆಯೋದಿದೆಯಲ್ಲ, ಅದು ಬರಹಗಾರರಿಗೆ ಶ್ರೇಷ್ಠವಾದ್ದು. ಆ ಬರಹ ಬರೆಯುವಂಥರೆಲ್ಲರೂ ನನ್ನ ಲೆಕ್ಕದಲ್ಲಿ ನಿಜವಾದ ಇತಿಹಾಸಕಾರರು. ಆ ಇತಿಹಾಸಕಾರರಲ್ಲಿ ಮೆಹಬೂಬ್ ಕೂಡ ಒಬ್ಬ. ನಿಮಗೆ ಅನಿಸುತ್ತೆ ಮೆಹಬೂಬ್ ತುಂಬ ಜನ ಹೇಳ್ತಾರೆ ರೌಡಿ ಶೀಟರ್ ಇರುತ್ತೆ. ಈ ರೌಡಿ ಶೀಟರ್ ಅವನು ಯಾರು ರೌಡಿ ಶೀಟರ್? ನನ್ನ ಮೇಲೂ ರೌಡಿ ಶೀಟರ್ ಇತ್ತು. ಗಡಿಪಾರ ಅಂದರು, ಗಡಿಪಾರ ಅವನಿತ್ತು. ನನ್ನ 1982ನೇ ಇಸ್ವಿಯಲ್ಲಿ ದತ್ತ, ವಿಶ್ವನಾಥ್, KT Shivaprasad, Venkatesh Murthy, Hergu was, Pandurang Vittal, 5 ಜನನ ಈ ಜಿಲ್ಲೆಯಿಂದ ಗಡಿಪಾರು ಮಾಡಿದರು 1982ನೇ ಇಸ್ವಿನಲ್ಲಿ. ಅಂದಿನ ಸರ್ಕಾರ, ಗುಂಡೂರಾಯರ ನಾಯಕತ್ವದ ಸರ್ಕಾರ ನಮ್ಮನ್ನು ಗಡಿಪಾರು ಮಾಡಿದರು. ಕಾರಣ ಅಂದರೆ ನಾವು ರೈತ ಚಳುವಳಿಯಲ್ಲಿದ್ದು ಮನೆ ಜಪ್ತಿನ ತಡೀತಾ ಇದ್ದು, ನಮ್ಮನ್ನು ಗಡಿಪಾರು ಮಾಡಿದರು. ನನಗೆ ನೆನಪಿದೆ, ನಾವು ಆ ಗಡಿಪಾರನ್ನು ತಗೊಂಡು ಹೋಗಿ TC ಎದುರುಗಡೆ ಹೇಳಿದ್ರು, ನಿನ್ನ ಗಡಿಪಾರನ್ನು ರದ್ದು ಮಾಡಿದ್ದೀನಿ ಅಂತ ಹರಿದಾಕಿ 1 ಲಕ್ಷ ಜನರು ಹಾಸನದಲ್ಲಿ ಒಂದು ದೊಡ್ಡ ಮೆರವಣಿಗೆ ಮಾಡಿದ್ರು 1982. ನಾಗರಾಜ್ ಹುಟ್ಟಿರಲಿಲ್ಲೇನಪ್ಪ? ಹುಟ್ಟಿಲ್ಲ, ರೈಯಿಂದೇ ಮದುವೆ ಆಗಿಲ್ಲ. ಹಾಂ, ಇವ್ರ ಕಾಲೆ, ಅಣ್ಣಯ್ಯ ಕಾಲೆ, ಅಣ್ಣಯ್ಯನೂ ನನ್ನ ಮಿತ್ರ, ನನ್ನ ಜೊತೆ ಹೋರಾಟ ಮಾಡಿದವರು.
ಸಾಮಾಜಿಕ ಕಾರ್ಯಕರ್ತ ಎಡೆಹಳ್ಳಿ ಮಂಜುನಾಥ್ ಮಾತನಾಡಿ, ಮಲ್ನಾಡ್ ಮನಸ್ಸು ಎಂಬ ಕೃತಿಯು ನುಡಿದಂತೆ ಬದುಕುವ ವ್ಯಕ್ತಿಯ ಬದುಕಿನ ಪ್ರತಿಫಲನವಾಗಿದೆ. ಅನ್ಯಾಯಗಳ ವಿರುದ್ಧ ಧ್ವನಿ ಎತ್ತುವವರು ನಿಜವಾದ ಬರಹಗಾರರು. ಈ ಬರವಣಿಗೆಗಳು ಮೌನವಾಗಿರುವವರೆಗೂ ಮಾತು ಕೊಟ್ಟಂತಿವೆ ಎಂದರು.
ಅಂದ್ರೆ ಗಡಿಪಾರಾದಂತಹ ತೋಳುಗಳಿಂದ 4 ಪುಸ್ತಕಗಳ ರಚನೆ. ನಾನೇಕೆ ಗಡಿಪಾರಾದೆ ಅಂತ ಹೇಳಿ ಯಡೇಳಿ ಮಂಜುನಾಥ್ ಬರಿಬೇಕಾಗಿತ್ತು, ಲಕ್ಷ್ಮೀ ಪ್ರಸಾದ್ ಬರಿಬೇಕಾಗಿತ್ತು, ಯದ್ದೂರ್ ನಾಗರಾಜ್ ಬರಿಬೇಕಾಗಿತ್ತು, ಯಾರು ಬರೀಲೇ ಇಲ್ಲ.
ಪಾಪ ಈ ಪುಣ್ಯಾತ್ಮ ನಾನೇಗೆ ಗಡಿಪಾರಾದೆ ಅಂತ ನಾನಾದ್ರೂ ಹೇಳ್ಕೋಬೇಕಲ್ಲ ಅಂತ ಹೇಳಿ ಒಂದು ಪುಸ್ತಕವನ್ನ ಬರೆದು ಹಾಸನದಲ್ಲಿ ಕಲಾ ಸಾಹಿತ್ಯ ಪರಿಷತ್ತಿನಲ್ಲಿ ಬಿಡುಗಡೆ ಮಾಡಿದಾಗ ಅವರೊಳಗಿರ್ತಕ್ಕಂಥ ಅಂತರಾಳದ ನೋವುಗಳ ಒಂದು ಮೆಲುಕು ನನಗೆ ಇವತ್ತು ಕೂಡ ಕಾಡ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಸಕಲೇಶ್ಪುರದಲ್ಲಿ ಅಮಲು ಮುಕ್ತ ಒಂದು ಸಂಘಟನೆಯನ್ನ ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಎಷ್ಟು ಜನ ಇದಕ್ಕೆ ಬೆಂಬಲ ಕೊಡ್ತಾರೋ ಗೊತ್ತಿಲ್ಲ. ಒಂಥರ ಇವತ್ತು ನಾವು ಹಾಸ್ಯಾಸ್ಪದ ಹಾಕೊಂಡಿದ್ದೀವಿ. ಯಾಕೆಂದ್ರೆ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಸತ್ಯವನ್ನೇ ಹೇಳಿ ಕುಡಿಬೇಡಿ ಅಂತ. ಮಹಾತ್ಮ ಗಾಂಧೀಜಿ ಯಾವುದೇ ಸ್ವಾತಂತ್ರ್ಯ ಹೋರಾಟಗಳು ಇನ್ನಿತರ ಚಳವಳಿಗಳನ್ನ ಬಿಟ್ಬಿಡೋಣ, ಇದು ಒಂದು ವಾಕ್ಯವನ್ನು ತಗೊಳ್ಳೋಣ, ಸತ್ಯವನ್ನೇ ಹೇಳಿ ಕುಡಿಬೇಡಿ ಅಂತ ಮಹಾತ್ಮ ಗಾಂಧೀಜಿ ಹೇಳಿದ್ರು. ಮೆಹಬೂಬ್ ಹೋರಾಟ ಮಾಡ್ತಿದ್ದಾರೆ ಅಮಲು ಮುಕ್ತ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ. ಇವತ್ತು ಕುಡಿದ್ರೆ ಸತ್ಯ ಹೊರಗಡೆ ಬರ್ತಕ್ಕಂಥ ಪರಿಸ್ಥಿತಿಲಿ ಸಮಾಜ ಇವತ್ತು ನಿಂತಿರ್ತಕ್ಕಂಥದ್ದು ವಿಷಾದದ ಸಂಗತಿ.
ಜುಮಾ ಮಸೀದಿ ಅಧ್ಯಕ್ಷ ಇಬ್ರಾಹಿಂ ಕೆ ಮುಸ್ಲಿಯಾರ್ ಮಾತನಾಡಿ, ಮೆಹಬೂಬ್ ಎಂದರೆ ಪ್ರೀತಿಗೆ ಅರ್ಹರು. ಹೆಸರಿಗೆ ತಕ್ಕಂತೆ ಅವರು ಧರ್ಮ, ಜಾತಿ, ವರ್ಣ ಎಲ್ಲರೊಂದಿಗೂ ಸಮಾನವಾಗಿ ಬೆರೆಯುವ ವ್ಯಕ್ತಿ. ತಮ್ಮ ಸುತ್ತಲಿನ ಅಸಮತೋಲನಗಳ ಕುರಿತು ಧೈರ್ಯವಾಗಿ ಮಾತನಾಡುವ ಗಟ್ಟಿ ನಡತೆ ಅವರದು. ಅವರ ಬರಹಗಳು ಬಂಡಾಯಕ್ಕೆ, ಜನಪರವಾದ ಧ್ವನಿಗೆ ಮತ್ತು ಆರೋಗ್ಯಕರ ಸಾಮಾಜಿಕ ಕಳಕಳಿಗೆ ಖ್ಯಾತಿಯಾಗಿವೆ. ಈ ಪುಸ್ತಕ ಸಮಾಜಮುಖಿಯಾಗಿದೆ ಎಂದರು.
ಪ್ರಕೃತಿ ಸೌಂದರ್ಯದ ನೆಲೆಬೀಡು ಈ ಮಲೆನಾಡಿನ ಮಡಿಲಲ್ಲಿ ಮೆಹಬೂಬ್ರವರು ಮಲೆನಾಡು ಮನಸ್ಸು ಎಂಬ ಒಂದು ಪುಸ್ತಕವನ್ನು ಇವತ್ತು ಬಿಡುಗಡೆ ಮಾಡ್ತಾ ಇರುವುದು ಬಹಳ ಸಂತೋಷದ ವಿಷಯ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಇವತ್ತು ಪಾಲ್ಗೊಂಡಿದ್ದೇವೆ. ಬಹಳ ಅರ್ಥಪೂರ್ಣವಾದ, ಬಹಳ ಮಹತ್ತರವಾದ ಕಾರ್ಯಕ್ರಮವಾಗಿದೆ ಇದು. ನಾನಿಲ್ಲಿ ಬಂದಾಗ ಇಲ್ಲಿನ ಈ ಗಣ್ಯಾತಿ ಗಣ್ಯರನ್ನು ನೋಡಿದಾಗ ನನಗೆ ಬಹಳ ಸಂತೋಷವಾಯಿತು. ನಮ್ಮ ಅಧ್ಯಕ್ಷತೆಯ ವಿಶ್ವನಾಥರವರು, ಈ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರನ್ನು ನೋಡಿ, ಈ ಸಭೆಯಲ್ಲಿರುವವರನ್ನು ಎಲ್ಲರೂ ಮಹಾತ್ಮರು, ನನಗೆ ಬಹಳ ಸಂತೋಷವಾಯಿತು. ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಒಂದು ಅವಕಾಶ ನನಗೆ ದೊರಕಿದೆ. ಇವೆಲ್ಲವೂ ನಮ್ಮ ಮನಸ್ಸಿನ, ನಮ್ಮ ಜೀವನದ ಒಂದು ಸುಂದರವಾದ ಸಮಯವಾಗಿದೆ.
ಕಾಂಗ್ರೆಸ್ ಮುಖಂಡ ಮುರಳಿ ಮೋಹನ್ ಮಾತನಾಡಿ, ಸಮಸ್ಯೆಗಳ ನಡುವೆ ಮತ್ತೊಬ್ಬರಿಗೆ ನೆರವಾಗುವ ಮನಸ್ಸು ಎಲ್ಲರಿಗೂ ದೊರೆಯದು. ಇಂತಹ ಸಂದರ್ಭಗಳಲ್ಲಿ ಎದುರಾದ ಅವಮಾನಗಳು ಮುಂದಿನ ದಿನಗಳಲ್ಲಿ ಸನ್ಮಾನವಾಗಿ ಬರುತ್ತವೆ. ಲೇಖಕರಾಗುವುದು, ಪುಸ್ತಕ ಹೊರತರುವುದು ಸುಲಭವಲ್ಲ, ಆದರೆ ಮೆಹಬೂಬ್ ಇದನ್ನು ಸಾಧಿಸಿದ್ದಾರೆ ಎಂದರು.
ಭಾಳ ಕೆಲವೊಂದು ವಿಚಾರಗಳನ್ನ ಈಗಾಗಲೇ ನಾನು ಪುಸ್ತಕ ಕೊಟ್ಟಾಗಿಂದ ನಾನು ಓದಿದೆ. ಭಾಳ ವಿಶೇಷವಾಗಿ ಭಾಳ ಚೆನ್ನಾಗಿದೆ. ಈ ಪುಸ್ತಕದ ಬಗ್ಗೆ ಈಗಾಗಲೇ ಮುಸ್ಲಿಂ ಗುರುಗಳು ಮತ್ತು ನಮ್ಮ ಎಡಲಿಯಾರ್ ಮಂಜುನಾಥ್ರವರು ಮತ್ತು ಈ ಪುಸ್ತಕದಲ್ಲಿ ಯಾವ್ಯಾವ ವಿಜ್ಞಾನ ಬರ್ತದೆ ಅಂತ ಈಗಾಗಲೇ ಪ್ರಸಾದ್ ರಕ್ಷಿತ್ ಅವರು ತಮ್ಮೆಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಮೊದಲನೇದಾಗಿ ಅವಮಾನಗಳನ್ನು ಸಹಿಸುವುದು ಹೇಗೆ ಅಂತ. ಸೊ ಪ್ರತಿಯೊಬ್ಬ ಮನುಷ್ಯನನ್ನು ನಾವು ಏನೇ ಒಂದು ಸೇವೆ ಮಾಡೋಕ್ಕೆ ನಾವು ಬಂದಾಗ ಭಾಳಷ್ಟು ಅವಮಾನಗಳಾಗ್ತದೆ. ಇವೆಲ್ಲ ಅವಮಾನಗಳು ಕೂಡ ಯಾರು ಸಹಿಸ್ತಾನೆ ಅವನಿಗೆ ಸನ್ಮಾನ ಖಂಡಿತವಾಗ್ಲೂ ಕೂಡ ಆಗ್ತದೆ ಅಂತೇಳಿ ನಾನಾದರೂ ಕೂಡ ಭಾವಿಸ್ತೀನಿ. ಯಾಕಂದರೆ ಸಾಕಷ್ಟು ಕೆಲಸ ಒತ್ತಡದಲ್ಲಿ ಅಥವಾ ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ನಾನೊಬ್ಬ ಸೇವೆ ಮಾಡಬೇಕು, ಈ ಒಂದು ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿ ಸಾಕಷ್ಟು ಜನ 75% 80% ಜನ ಇವತ್ತು ಈ ಒಂದು ದೇಶದಲ್ಲಿ, ಒಂದು ರಾಜ್ಯದಲ್ಲಿ, ಭೂಮಿ ಮೇಲೆ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಒಂದಲ್ಲ ಒಂದು ದಿವಸ ನಾವು ಯಾರಿಗೋ ಒಬ್ರಿಗೆ ಸಹಾಯ ಮಾಡಬೇಕು ಅಥವಾ ಈ ಸಮಾಜಕ್ಕೆ ಏನಾರ ಕೊಡುಗೆಯನ್ನು ಕೊಡಬೇಕು ಅಥವಾ ಏನಾದರೂ ಮಾಡಬೇಕು ಅಂತೇಳಿ ಭಾಳ ಚಿಂತನೆಗಳು ಇಟ್ಕೊಂಡಿರ್ತಾರೆ. ಆ ಚಿಂತನೆಗಳು ಇಟ್ಕೊಂಡಾಗ ನಾವು ಒಂದಷ್ಟು ಜನ ನಾವು ಅವ್ರನ್ನ ಬೆಂಬಲಿಸುವಂಥ ಕೆಲಸನ ನಾವು ಮಾಡಬೇಕಾಗ್ತದೆ. ಎಲ್ಲರೂ ಟೀಕೆಗಳು ಮಾಡ್ತು ಅಂತಂದರೆ ಯಾರೂ ಕೂಡ ಸಮಾಜ ಸೇವೆ ಮಾಡಲಿಕ್ಕೆ ಬರೋದಿಲ್ಲ, ಯಾರು ಒಬ್ಬರಿಗೆ ಒಬ್ಬರು ಕಷ್ಟಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಸೊ ಹಂಗಾಗಿ ಈ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಈಗಾಗಲೇ ಪ್ರಸಾದ್ ರಕ್ಷಿದೇವರು ಹೇಳ್ದಂಗೆ ಕೆಲವೊಂದು ಬದಲಾವಣೆಯನ್ನು ಮಾಡ್ಕೊಬೇಕಾಗ್ತದೆ. ಅವೆಲ್ಲ ಕೂಡ ನಾನು ಕೂಡ ಒಬ್ಬ ಸ್ನೇಹಿತನ.
ಭೀಮ ವಿಜಯ ಪತ್ರಿಕೆ ಸಂಪಾದಕರಾದ ಹೆತ್ತೂರು ನಾಗರಾಜ್ ಮಾತನಾಡಿ, ಮಲ್ನಾಡ್ ಮೆಹಬೂಬ್ರವರ ಬರಹಗಳಲ್ಲಿ ಗಂಭೀರ ಸಂವೇದನ ಇದೆ. ಪತ್ರಕರ್ತನ ದುರದೃಷ್ಟದ ಅನುಭವ, ಸಾಮಾಜಿಕ ಸಂಕೀರ್ಣತೆಗಳ ವ್ಯಾಖ್ಯಾನ ಈ ಲೇಖನಗಳಲ್ಲಿ ನಿಖರವಾಗಿ ಸೆರೆಯಾಗಿದೆ ಎಂದರು.
ಹೋದ್ವಿ ಒಂದ್ಸಲ, ಅವರ ರೌಡಿ ಲಿಸ್ಟಿಗೆ ಯಾಕೆ ಸೇರಿಸಿದ್ರು ಏನು ಅಂತ ಪಟ್ಟಿ ಮಾಡ್ತಾ ಹೋದ್ವಿ. ಒಂದಷ್ಟು ಕೇಸ್ಗಳಲ್ಲಿ ಒಂದೇ ಒಂದು ಕೇಸಲ್ಲಿ ಇವ್ರ ನಿರ್ದಿಷ್ಟವಾದ ಒಂದು ಕಾರಣ ಇಲ್ಲ. ಇವು ಅಪಾಯಕಾರಿ ಮನುಷ್ಯ ಅಂತನೋ ಅಥವಾ ಏನು ಯಾರು ಭಯೋತ್ಪಾದಕರಿಗೆ ನಂಟೈತೆ ಅಂತನೋ ಮತ್ತೇನು ಅಂತನೋ ಒಂದೇ ಒಂದು ಕಾರಣ ಸಿಗಲಿಲ್ಲ. ಅವೆಲ್ಲ ನೋಡಿದ್ವಿ. ಅಷ್ಟು ನೋಡಿ ಮೇಡಮ್, ಇಷ್ಟು ಇಷ್ಟು ಕೇಸ್ಗಳಲ್ಲಿ ಇಷ್ಟು ಕೇಸು ಖುಲಾಸೆಗಳಾಗಿದ್ದಾವೆ, ಯಾವುದ್ರಲ್ಲಿ ಇಲ್ಲ, ರೌಡಿ ಲಿಸ್ಟ್ ತೆಗಿಬಹುದು ಬೇಕಾರೆ ಅಂತ ಎಲ್ಲ ಹೇಳಿದ್ರು ಕೆಲವು ಕಿಡಿಗೇಡಿಗಳು ಬಿಡಲ್ಲ ಅವ್ರನ್ನ. ಹೆಂಗಾರು ಮಾಡಿ ಆಗಾಗ ಕೆದಕತಾನೆ ಇರಬೇಕು, ಮತ್ತೆ ಕೌಂಟ್ರ್ ಕೊಡ್ತಾನೆ ಇರಬೇಕು ಅಂತ ಪರಿಸ್ಥಿತಿಲಿ ಇವೆಲ್ಲ ಮಾಡ್ತಾರೆ. ಅಂದರೆ ನಿಜವಾಗ್ಲೂ ಅವ್ರಿಗೆ ಆ ಸಾಹಿತ್ಯ ಮತ್ತೆ ಓದಿನ ಶಕ್ತಿ ಇರೋದ್ರಿಂದ ಇವೆಲ್ಲವೂ ಕೂಡ ಸಾಧ್ಯ. ಸುಮ್ಮನೆ ಎಲ್ಲರೂ ಕೂಡ ಬರೆಯೋಕ್ಕಾಗಲ್ಲ.
ಅದಕ್ಕೆ ಓದಿರಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಇರಬೇಕು, ಇವೆಲ್ಲವೂ ಇರಬೇಕು.
ತಾಲೂಕು ಸಾಹಿತ್ಯ ಪರಿಷತ್ ಅಧ್ಯಕ್ಷೆ ಶಾರದಾ ಗುರುಮೂರ್ತಿ ಮಾತನಾಡಿ, ಈ ಪುಸ್ತಕದಲ್ಲಿ ಮೌಲಿಕ ಅಭಿವ್ಯಕ್ತಿಯ ಜೊತೆಗೆ ಸಾಮಾಜಿಕ ಹೊಣೆಗಾರಿಕೆಯ ಅರಿವಿದೆ. ಬರಹಗಾರನ ಹೊಣೆ ಹೇಗಿರಬೇಕು ಎಂಬುದಕ್ಕೆ ಇದು ಉದಾಹರಣೆಯಾಗಿದೆ ಎಂದರು.
ಹೊಗಳಿಕೆ ಕೇಳಿ ಕೇಳಿ ಬೇಜಾರಾಗಿ ನಮ್ಮ ತಾಯಂದಿರು, ಬುದ್ಧಿಮಾಂದ್ಯ ಮಕ್ಕಳ ಪೋಷಕರು, ದೇವರೇ ಯಾಕೆ ಹಿಂಗೆ ಮಾಡಿದೆ, ಯಾಕೆ ಇಂಥ ಕೆಲಸ ಮಾಡಿದೆ ಅಂತ ದೇವರನ್ನು ಸಹ ಬೈತಾರೆ. ಈ ನಿಜ ಹೇಳಬೇಕು ಅಂತಂದರೆ ಈ ಸಮಾಜ ಸೇವಾ ಸಂಘ ಸರ್ಕಾರಗಳು ಈ ಬುದ್ಧಿಮಾಂದ್ಯ ಮಕ್ಕಳಿಗೆ ಬೆಳವಣಿಗೆಗೆ, ಆರ್ಥಿಕ ಅನುಕೂಲಕ್ಕೆ ಸಹಕಾರ ಕೊಟ್ಟಾಗ ಅವರ ಭವಿಷ್ಯ ಉತ್ತಮವಾಗುತ್ತದೆ ಅಂತ ಹೇಳ್ಬೋದು. ಇನ್ನು ಭ್ರೂಣದ ಕನವರಿಕೆ, ಆತ್ಮೀಯರೇ, ಇದು ಭ್ರೂಣದ ಒಂದು ಭ್ರೂಣದ ಕನವರಿಕೆ ಅಲ್ಲ, ನೂರಾರು ಸಾವಿರಾರು ಭ್ರೂಣಗಳ ಕನವರಿಕೆಯನ್ನು ಇವರು ಮನ ಮುಟ್ಟುವ ಹಾಗೆ ಆ ಭ್ರೂಣದ ಮಾತುಗಳನ್ನು ಲೇಖನಿಯ ಮೂಲಕ ಬರೆದಿದ್ದಾರೆ. ಸ್ವತಃ ಪತ್ರಕರ್ತರೇ ಆಗಿರುವ ಲೇಖಕರು ಪತ್ರಕರ್ತರ ಸಮಸ್ಯೆಗಳನ್ನು, ಯಾಕಂದರೆ ಸಮಯ ಇಲ್ಲದರಿಂದ ನಾನು ಎರಡೆರಡೇ ಮಾತನ್ನು ಮುಗಿಸ್ತಾ ಇದ್ದೀನಿ, ಪತ್ರಕರ್ತರ ಸಮಸ್ಯೆಗಳನ್ನು ಬಹಳ ವಿವರವಾಗಿ ಅವರು ಯಾವ ರೀತಿ ಸಮಾಜದಿಂದಾಗಲಿ ಇದು ಪಟ್ಟಭದ್ರ ಹಿತಾಸಕ್ತಿಗಳು ಏನಾದ್ರು ಒಬ್ಬ ವ್ಯಕ್ತಿ ಬಗ್ಗೆ, ರಾಜಕಾರಣಿಗಳ ಬಗ್ಗೆ ಏನಾದ್ರು ಬರೆದಾಗ ಅವರ ಮೇಲೆ ಯಾವ ಥರ ದೂರು ಅವಮಾನ ಮಾಡ್ತಾರೆ, ಅದನ್ನ ಹೇಗೆ ಎದುರಿಸಬಹುದು ಅಂತ ಬಹಳ ವಿವರವಾಗಿ ಬರೆದಿರೋದು ಬಹಳ ಖುಷಿ ಆಗ್ತಾ ಇದೆ. ಪತ್ರಕರ್ತರು ಸಹ ಈ ಬಗ್ಗೆ ಎಚ್ಚರಿಕೆ ವಹಿಸ್ಕೊಳ್ಬೇಕು. ಇನ್ನು ನನಗೆ ಗೊತ್ತಿದ್ದು ಅಂತಂದರೆ ಪ್ರೊಫೆಸರ್ ಸೈಯದ್ ಶಹಾಬುದ್ದೀನ್ ಅವ್ರದ್ದು ಲೇಖನಗಳು ಓದಿದ್ದೆ. ಅವ್ರಿಗೊಂದು ಫೋನ್ ಮಾಡಿದ್ದೆ, ಪಾಪ ತುಂಬ ಆತ್ಮೀಯತೆಯಿಂದ ಮಾತಾಡಿದರು ಶಹಾಬುದ್ದೀನ್ ಅವರು. ಇನ್ನು ಶೇಖ್ ಅಲಿ ಅವ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಈ ಇಬ್ಬರು ವಿದ್ವಾಂಸರ ಬಗ್ಗೆ ನೋಡಿ ಎರಡೆರಡು ಸಲ ಓದಿದೆ, ತುಂಬ ಆಶ್ಚರ್ಯ ಆಯಿತು, ಸಂತೋಷ ಆಯಿತು. ಇಂಥ ವಿದ್ವಾಂಸರ ಪರಿಚಯ ಯಾಕೆ ಯಾರಿಗೂ ಆಗಿರಲಿಲ್ಲ ಅಂತ ಮಲ್ನಾಡ್ ಮೆಹಬೂಬ್ ಅವರು ಇವರ ಸೂಕ್ಷ್ಮವಾಗಿ ಅವರ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಇಂಥ ಸಾಧಕರಿಗೆ ಒಂದು ನಮನಗಳನ್ನು ನಾವು ತಲುಪಿಸ್ತಾ ಇದ್ದೀನಿ. ಇನ್ನು ಮದ್ಯ ವ್ಯಸನದ ಬಗ್ಗೆ 10 ಲೇಖನಗಳ ಬರೆದಿದ್ದಾರೆ.
ಲೇಖಕ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಇಷ್ಟು ಜನರು ಕಾರ್ಯಕ್ರಮಕ್ಕೆ ಬಂದು ಪ್ರೋತ್ಸಾಹ ನೀಡಿದ್ದು ನನಗೆ ಅತೀವ ಸಂತೋಷ ತಂದಿದೆ. ಓದು ಮತ್ತು ಬರವಣಿಗೆ ಎಷ್ಟೇ ತೀವ್ರವಾದರೂ ಸಮಾನ ಮನಸ್ಕರ ಬೆಂಬಲವೇ ಬರಹಗಾರನಿಗೆ ಬಲ. ಮಲ್ನಾಡ್ ಮನಸ್ಸು ನನ್ನ ಅನುಭವಗಳ ಸಂಗ್ರಹ. ಓದುಗರಿಗೆ ಇದು ಆಂತರಿಕ ಬೆಳಕಾಗಲಿ ಎಂದರು.
ಮತ್ತು ಈ ಪುಸ್ತಕದ ಬಗ್ಗೆ ಎಲ್ಲರೂ ಹೇಳಿದ್ದಾರೆ, ನಾನೇನು ಹೇಳೋದಕ್ಕೆ ಹೋಗೋದಿಲ್ಲ. ಮತ್ತು ನನ್ನ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ, ಎಲ್ಲ ಸಾಹಿತಿಗಳು, ಎಲ್ಲ ಸಂಘಟನೆಯವರು ಈ ಒಂದು ವೇದಿಕೆ ಒಳಗಡೆ ಒಂದು ಕಡೆ ಕೂತ್ಕೋಬೇಕು ನಾವೆಲ್ಲ ಅಂತ ಇತ್ತು. ಹಾಗಾಗಿ ನಮ್ಮ ಕೇಂದ್ರ ಸಾಹಿತ್ಯ ಪರಿಷತ್ ಅವರು ಕೂಡ ಬಂದಿದ್ದೀರಿ, ಚುಟುಕ ಸಾಹಿತ್ಯ ಪರಿಷತ್ ಬಂದಿದ್ದೀರಿ, ರೋಟ್ರಿ ಲಯನ್ಸ್ ಅವರು, ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಬಂದವರು, ಮತ್ತು ಪ್ರವೀಣ್ ಶೆಟ್ಟಿ ಬಂದವರು ಕೂಡ ಇದ್ದೀರಿ, ಎಲ್ಲರೂ ಇದ್ದೀರಿ. ಮತ್ತು ಮಲೆನಾಡ ರಕ್ಷಣಾ ವೇದಿಕೆ, ಮಾನವ ಬಂಧುತ್ವ ವೇದಿಕೆ, ನಮ್ಮ ಕಾಡಪುರ ಸೇರಿದಂತೆ ಎಲ್ಲರೂ ಇದ್ದೀರಿ. ದಲಿತ ಸಂಘಟನೆಯವರು, ಆದಿ ದ್ರಾವಿಡ ಸಂಘದವರು, ಎಲ್ಲರೂ ಕೂಡ, ಎಲ್ಲ ಯಾರು ಬಿಟ್ಟಿಲ್ಲ, ಎಲ್ಲ ಸಂಘಟನೆಯವರು ಕೂಡ ಇಲ್ಲಿ ಬಂದಿದ್ದೀರಿ, ಎಲ್ಲ ಸಾಹಿತಿಗಳು ಕೂಡ ಇಲ್ಲಿಗೆ ಬಂದಿದ್ದೀರಿ. ಎಲ್ಲರೂ ಕೂಡ ನಾನು ಒಂದು thanks ಹೇಳ್ತೀನಿ.
ಜೊತೆಗೆ ಈ ಪುಸ್ತಕವನ್ನು ಪ್ರಕಟಣೆ ಮಾಡಿಕೊಟ್ಟಂತಹ ಮೊಹಮ್ಮದ್ ಅಜರುದ್ದೀನ್ ಅವರು, ಪ್ರಕಾಶಕರು ಬರಬೇಕಾಯಿತು. ಅವರು ಕೂಡ ಒಂದು ದೊಡ್ಡ ಎಕ್ಸಾಮ್ ಬರಿತಾ ಇದ್ದಾರೆ, ಹಾಗಾಗಿ ಅವ್ರಿಗೂ ಕೂಡ ಎಕ್ಸಾಮ್ ಇತ್ತು ಅಂತ ಹೇಳಿ ಮೈಸೂರಲ್ಲಿದ್ದಾರೆ, ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಮತ್ತು ಜೊತೆಗೆ ಲಲಿತಾ ಮೇಡಮ್ ಅವರು ನನಗೆ ಈ ಪುಸ್ತಕವನ್ನು ತಿದ್ದಿ ತೀಡಿ ಸರಿ ಮಾಡಿಕೊಟ್ಟಿದ್ದಾರೆ ವ್ಯಾಕರಣಗಳೆಲ್ಲ, ಅವರು ಕೂಡ ಬಂದಿದ್ದಾರೆ, ಮೇಡಮ್ ಅವರು ಇಲ್ಲೇ ಇದ್ದಾರೆ, ಅವರು ಕೂಡ ನಾನು ವಂದಿಸ್ತೀನಿ. ಮತ್ತು ಇದಕ್ಕೆ ಒಂದು ಮುಖಪುಟ ಮಾಡಿಕೊಟ್ಟಂಥ ಜಾನಕಿರ ಪರಮೇಶ್ ಅವರು, ಅವರು ಏನೋ ಒಬ್ಬರು ಒಂದು ಸಾವಾಗಿದೆ ಅಂತ ಹೇಳಿ ಅವರು ಬೆಂಗಳೂರಿಗೆ ಹೋಗಿದ್ದಾರೆ, ಹಾಗಾಗಿ ಅವರು ಬರಲಿಲ್ಲ, ಅವ್ರಿಗೂ ಕೂಡ ನಾನು ವಂದಿಸ್ತೇನೆ. ಮತ್ತು ನನ್ನ ಸ್ನೇಹಿತರು ಸಹೋದರರು ಆದಂಥ ನಮ್ಮ
Namma Hassan TV ಮುಖ್ಯಸ್ಥರಾದ ತೌಫಿಕ್ ಅಹಮದ್ ರವರು ಮಾತನಾಡಿ, ಪುಸ್ತಕ ಬಹಳಷ್ಟು ವಿಚಾರಗಳನ್ನು ಪ್ರತಿನಿಧಿಸುತ್ತದೆ. ಲೇಖನಗಳಲ್ಲಿ ಮೌಲ್ಯವಿದೆ. ಮುಖ್ಯವಾಗಿ ಕೆಲವು ವಿಚಾರಗಳನ್ನು ಮಂಡಿಸಿರುವುದು ಇಂದಿನ ಸಮಾಜಕ್ಕೆ ಅಗತ್ಯವಾಗಿದೆ ಎಂದು ಹೇಳಿದರು.
ಮನಸ್ಸು ಇದು ನಾನು ಹೇಳಿದೆ ಮಹಬೂಬಿಗೆ, ಮಲ್ನಾಡು ಮುಗ್ಧ ಮನಸ್ಸು ಅಂತ ಹೆಸರಿಟ್ಬಿಟ್ರಿ. ಇದು ಮುಗ್ಧ ಮನಸ್ಸು. ಇಲ್ಲಿ ಸೌಹಾರ್ದತೆ ಶಕ್ತಿ ಇದೆ. ಸಕಲೇಶಪುರದಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಒಂದು ಸೌಹಾರ್ದತೆ ಶಕ್ತಿ ಇದೆ. ಇಲ್ಲಿಂದ ಎಲ್ಲ ನೀವು ನಮ್ಮ ಧರ್ಮಸ್ಥಳ ಇರ್ಬೋದು, ಸಕಲೇಶಪುರ ಇರ್ಬೋದು, ನಮ್ಮ ಹಾಸನಾಂಬೆ ಇರ್ಬೋದು. ನೋಡಿ, ಡಾಕ್ಟರ್ SK Karim Khan ಅವರು ಗೌರಿ ಬಗ್ಗೆ ಮೊದಲನೇ ಹಾಡು ಬರೆದಿದ್ದು ಕನ್ನಡದಲ್ಲಿ. ಕನ್ನಡದಲ್ಲಿ ಗೌರಿ ಗಣೇಶನ ಬಗ್ಗೆ ಮೊದಲ ಹಾಡು ಬರೆದಿರೋದು ಡಾಕ್ಟರ್ SK Karim Khan. ಅದು ಸಕಲೇಶ್ಪುರದಿಂದ ಹುಟ್ಟಿರೋದು. ಇವತ್ತು ಬೆಳಿಗ್ಗೆ 4:30 ಗಂಟೆ, 4:45 ಗಂಟೆಗೆ ಧರ್ಮಸ್ಥಳದಲ್ಲಿ ಹಾಡು ಹಾಕ್ತಾ ಇದ್ದಿದ್ದು ಸುಮಾರು ವರ್ಷಗಳು ಮಂದಾರ ಧರ್ಮಸ್ಥಳ ಅನ್ನೋ ಒಂದು ಹಾಡು ಹಾಕ್ತಾ ಇದ್ರು. ಇದು ಏನಪ್ಪ ಅಂದರೆ ಇಲ್ಲಿ ಜಾತಿ ಧರ್ಮ ಬೇರೆ ಯಾವುದೂ ಇಲ್ಲ. ಇಲ್ಲಿ ಯಾವುದಪ್ಪ ಅಂದ್ರೆ ಮುಗ್ಧ ಮನಸ್ಸು ಇದೆ. ಸಕಲೇಶ್ಪುರದಲ್ಲಿ ದೊಡ್ಡ ಶಕ್ತಿ ಇದೆ. ಇಲ್ಲೆಲ್ಲ ಕೂತಿದಾರಲ್ಲ, ವಿಶ್ವಣ್ಣ ಇರ್ಬೋದು, ಎಲ್ಲ ಅವರು ಸಂಗಡಿಗರು ಇರ್ಬೋದು. ಇಲ್ಲಿ ಏನಪ್ಪ ಅಂದರೆ ಒಂದು ನಾವು ಈಗ ಮಲ್ನಾಡ್ ಮಹಬೂಬ್ ಸಾಕಷ್ಟು ಪುಸ್ತಕ ಬರೆದಿದ್ದಾರೆ. ನಾನು ಯಾಕೆ ಗಡಿಪಾರದೆ, ಅದ್ರ ನೋವಿನ ಕತೆ ಏನು, ಈ ಸಣ್ಣ ಕಥೆನೇ ಇದನ್ನು ಒಂಥರ ಬುಕ್ಕರ್ಗೆ ಸಂಬಂಧಪಟ್ಟಿದ್ದೇ ಇದೆ. ಅವ್ರ ಮನಸ್ಸಲ್ಲಿ ಪ್ರತಿ ಒಬ್ಬೊಬ್ಬ ಮನುಷ್ಯನಲ್ಲಿ ಯಾವ್ಯಾವ ಥರ ಅವರ ಅನುಭವಗಳು, ಅವ್ರ ಕಷ್ಟಗಳು, ನೋವು, ನಲಿವು ಎಲ್ಲ ಇದೆ. ಈ ಥರ ಎಲ್ಲ ಈ ಪುಸ್ತಕಗಳು ಓದಬೇಕು. ಮಲ್ನಾಡ್ ಬಾಬು ಅವರು ಇನ್ನೂ ತುಂಬ ಬರೀಬೇಕು, ಓದಿರಿ, ಬರೀರಿ, ಕಲಿಯಿರಿ ಅಂತ ಹಾಕೊಂಡಿದ್ದಾರೆ ಟ್ಯಾಗ್ಲೈನು. ಆದರೆ ನಾವೆಲ್ಲ ಓದಬೇಕು. ಇವತ್ತು ಓದಿನ ಸಂಖ್ಯೆ ತುಂಬ ಕಮ್ಮಿ ಆಗ್ತಾ ಇದೆ. ನಾವು ನಮ್ಮ ಹಾಸನ ಬಳಗದಿಂದ ಮಲ್ನಾಡ್ ಮಹಬೂಬ್ ಅವ್ರಿಗೆ ತುಂಬ ಒಂದು ಒಳ್ಳೆ ವ್ಯಕ್ತಿತ್ವ ಮತ್ತು ಅವರ ಮನಸ್ಸಲ್ಲಿರುವ ಒಂದೊಂದು ಬರವಣಿಗೆನೂ ಒಂದು ಎಲ್ಲರೂ ಓದಿ ಅದರಲ್ಲಿ
ಬಿಜೆಪಿ ಮುಖಂಡ ಜೈ ಮಾರುತಿ ದೇವರಾಜ್ ಮಾತನಾಡಿ, ಮೆಹಬೂಬ್ ಒಬ್ಬ ಪರೋಪಕಾರಿ, ಬರವಣಿಗೆ ಇವರ ಹವ್ಯಾಸ. ಬರಹಗಾರನ ಬದುಕು ಸುಲಭವಲ್ಲ. ಸಂಕಷ್ಟವನ್ನ ಎದುರಿಸಿ ಎಲ್ಲವನ್ನ ಸಹಿಸುವ ಇವರ ಜೀವನ ಶೈಲಿಯಂತೆ ಅವರ ಬರಹವು ಆಕರ್ಷಕವಾಗಿವೆ. ಇವರ ಹಿಂದಿನ 3 ಪುಸ್ತಕಗಳು ಉತ್ತಮವಾಗಿದ್ವು. ಈ ಪುಸ್ತಕವು ಅದೇ ಸಾಲಿನಲ್ಲಿ ಸಾಗಿದೆ ಎಂದರು.
ಈ ಬುಕ್ಕಲ್ಲಿ ಒಳ್ಳೆ ತಿರುಳು ರುಚಿ ಇರ್ಬೋದು ಅಂತ ತಿನ್ಕೊಂಡಿದ್ದೀನಿ. ಯಾಕೆಂದರೆ ಇವರೆಲ್ಲರೂ ಹೇಳಿರೋದನ್ನು ಆಲೈಸ್ಕೊಂಡು ಒಳ್ಳೆ ಈ ಬುಕ್ಕಲ್ಲಿ ತಿರುಳು ರುಚಿ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೋಗಿ ಇದನ್ನು ಓದಿ ಅವಕಾಶ ಸಿಕ್ಕಿದ್ರೆ ಮುಂದೊಂದು ದಿನ ಈ ತಿರುಳು ರುಚಿ ಬಗ್ಗೆ ಇಲ್ಲಿ ಮಾತಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ನಾನು ಒಂದು ಈ ನನ್ನ ಮಿತ್ರ 4ನೇ ಬುಕ್ಕನ್ನು ಬರೆದಿದ್ದಾರೆ. ಇದು 4ನೇ ಬುಕ್ಕು.
ವೇದಿಕೆಯಲ್ಲಿ ಜಾಮಿಯಾ ಮಸೀದಿ ಉಪಾಧ್ಯಕ್ಷ ಅಸ್ಲಂ, ಹಿರಿಯ ದಲಿತ ಮುಖಂಡ ಎತ್ತೂರು ಅಣ್ಣಯ್ಯ ಉಪಸ್ಥಿತರಿದ್ದರು. ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಭೀಮ್ ಮಂಜು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಾಸು ವಿಶ್ವನಾಥ್ ಕೊಳಲುವಾದವನ್ನ ಮೂಲಕ ಸ್ವಾಗತಿಸಿದರು. ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಯೋಗೇಶ್ ಸ್ವಾಗತ ಭಾಷಣ ಮಾಡಿದರು. ಪತ್ರಕರ್ತ ಅಕ್ಬರ್ ಜುನೈದ್ ವಂದನೆಯನ್ನ ಸಲ್ಲಿಸಿದರು. ಕಾರ್ಯಕ್ರಮವನ್ನ ಪಾರಿವಾಳವನ್ನ ಹಾರಿಸಿ ಶಾಂತಿಯ ಸಂಕೇತವಾಗಿ ಉದ್ಘಾಟಿಸಲಾಯಿತು.